ಸ್ನೇಹಿತರೆ, ಒಂದು 15 ವರ್ಷದ ಹುಡುಗಿ, ಒಂದು 20 ವರ್ಷದ ಹುಡುಗ ಯಾವ್ದೋ ಒಂದು ಕ್ರೈಮ್ ಮಾಡಿ ಓಡೋಗ್ತಾರೆ. ಪೊಲೀಸರು ಇವರನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಈ ಹುಡುಗ ಹುಡುಗಿ ಒಂದ್ ರಾಜ್ಯದಲ್ಲಿ ಒಂದ್ಸಲ ಕಾಣಿಸ್ಕೊಂಡ್ರೆ ಇನ್ನೊಂದ್ ರಾಜ್ಯದಲ್ಲಿ ಇನ್ನೊಂದ್ಸಲ ಕಾಣಿಸ್ಕೊತಾ ಇರ್ತಾರೆ. ಒಟ್ನಲ್ಲಿ ಒಟ್ಟು 8 ರಾಜ್ಯದ ಪೊಲೀಸರು ಇವರನ್ನ ಕಂಟಿನ್ಯೂ ಆಗಿ ಹುಡುಕ್ತಾನೆ ಇರ್ತಾರೆ. 77 ದಿನ ಕಳೆದೋಗುತ್ತೆ, ಈ ಹುಡುಗ ಹುಡುಗಿ ಪೊಲೀಸರ ಕೈಗೆ ಸಿಗೋದೇ ಇಲ್ಲ. ಕೊನೆಗೆ ಪೊಲೀಸರು ಇವರು ಬೇರೆ ದೇಶಕ್ಕೆ ಓಡೋಗಿರ್ಬೋದು ಅಂತ ಸುಮ್ಮನಾಗ್ಬಿಡ್ತಾರೆ. ಇದೇ ಇನ್ನೊಂದು ಕಡೆ ಹರಿದ್ವಾರದ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿ ಹೊತ್ತಲ್ಲಿ ಒಂದು ಬೆಡ್ ಮೇಲೆ ಒಂದು ಹುಡುಗ ಒಂದು ಹುಡುಗಿ ಕೂತಿರ್ತಾರೆ. ಇಲ್ಲಿ ಓಡಾಡ್ತಾ ಇದ್ದಂತ ಜನ ಇವರನ್ನ ನೋಡಿದಾಗ ಯಾವ್ದೋ ಪೇಷಂಟ್ ಅನ್ನ ನೋಡ್ಕೊಳ್ಳೋದಕ್ಕೆ ಜೊತೆಲಿ ಬಂದಿರ್ಬೋದು ಅಂತ ಇವರನ್ನ ನೋಡಿ ಅನ್ಕೋತಾರೆ. ಹೀಗೆ ಜನ ನೋಡ್ಕೊಂಡು ಸುಮ್ಮನೆ ಓಡಾಡ್ತಾ ಇರ್ತಾರೆ. ಒಂದ್ ಐದಾರು ಜನ ಇರುವಂತ ಒಂದು ಗುಂಪು ಅಲ್ಲಿಂದ ಹೋಗ್ತಾ ಇರುತ್ತೆ. ಆ ಗುಂಪಲ್ಲಿ ಒಬ್ಬ ವ್ಯಕ್ತಿಗೆ ಈ ಹುಡುಗರನ್ನ ನೋಡಿ ಸ್ವಲ್ಪ ಅನುಮಾನ ಬರುತ್ತೆ. ಆ ವ್ಯಕ್ತಿ ಬಂದು ನಿನ್ನ ಹೆಸರೇನು ಅಂತ ಕೇಳ್ತಾನೆ. ಆ ಹುಡುಗನಿಗೆ ಏನೋ ಸ್ವಲ್ಪ ಅನುಮಾನ ಬರುತ್ತೆ. ತನ್ನ ತಪ್ಪು ಹೆಸರು ಹೇಳಿ ಹೊರಗಡೆ ಒಂದು ಬ್ಯಾಗ್ ಇದೆ, ಎತ್ಕೊಂಡ್ ಬರ್ತೀನಿ ಅಂತ ಆ ಹುಡುಗ ಎದ್ದು ಹೋಗ್ತಾನೆ. ಆ ಹುಡುಗಿ ಎಲ್ಲ ಕುಂತಿರ್ತಾಳೆ. ಈ ಗುಂಪಿನ ಜನ ಆ ಹುಡುಗಿ ಬಂದು ನಿನ್ನ ಹೆಸರೇನು ಅಂತ ಕೇಳ್ತಾರೆ. ಆಗ ಆ ಹುಡುಗಿ ತನ್ನ ಹೆಸರು ಕಾವ್ಯ ಅಂತ ಹೇಳ್ತಾಳೆ. ಈ ಹುಡುಗಿ ತನ್ನ ಹೆಸರು ಕಾವ್ಯ ಅಂತ ಯಾವಾಗ ಹೇಳ್ತಾಳೆ, ಈ ಗುಂಪಿನ ಜನ ಹರಿದ್ವಾರದ ಪೊಲೀಸರಿಗೆ ಈ ವಿಷಯ ಮುಟ್ಟಿಸ್ತಾರೆ. ಹರಿದ್ವಾರದ ಪೊಲೀಸರು ಘಟನಾ ಸ್ಥಳಕ್ಕೆ ಓಡೋಡಿ ಬರ್ತಾರೆ. ಅಲ್ಲಿ ಬಂದು ನೋಡಿದಾಗ ಆ ಹುಡುಗಿ ಮಾತ್ರ ಇರ್ತಾಳೆ. ಬ್ಯಾಗ್ ತರ್ತೀನಿ ಅಂತ ಹೋದಂತ ಹುಡುಗ ಇಷ್ಟೊತ್ತಾದ್ರೂ ನಾಪತ್ತೆ. ಅಂದ್ರೆ ಆ ಹುಡುಗ ಅಲ್ಲಿಂದ ಓಡೋಗಿದ್ದಾನೆ ಅಂತ. ಈಗ ಹರಿದ್ವಾರದ ಪೊಲೀಸರು ಈ ಹುಡುಗಿನ ಸ್ಟೇಷನ್ ತರ್ತಾರೆ. ಬಾಗಲ್ಪುರದ ಪೊಲೀಸರಿಗೆ ಈ ವಿಷಯ ಮುಟ್ಟಿಸ್ತಾರೆ. ಬಾಗಲ್ಪುರದ ಪೊಲೀಸರು ಬಂದು ಈ ಹುಡುಗಿನ ಕರ್ಕೊಂಡು ಹೋಗ್ತಾರೆ. ಇದಾಗಿ ಒಂದೆರಡು ದಿನ ಕಳೆಯುತ್ತೆ. ಬಾಗಲ್ಪುರದಲ್ಲೂ ಕೂಡ ಅವತ್ತು ರಾತ್ರಿ ಹೊತ್ತಾಗಿರುತ್ತೆ. ರಾತ್ರಿ ಹೊತ್ತಲ್ಲಿ ಒಬ್ಬ ಹುಡುಗ ತನ್ನ ಮುಖಕ್ಕೆ ಒಂದು ಬಟ್ಟೆ ಕಟ್ಕೊಂಡು ಸ್ಟೇಷನ್ ಒಳಗಡೆ ಬರ್ತಾನೆ. ಹೀಗೆ ಬಂದಂತವನು ಅಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾನೆ. ಅವನ ಹತ್ರ ಬಂದು ನಿಂತ್ಕೋತಾನೆ. ಆಗ ಕಾನ್ಸ್ಟೇಬಲ್ ಕೇಳ್ತಾನೆ ಏನ್ ವಿಷಯ ಅಂತ. ಅದಕ್ಕೆ ಆ ಹುಡುಗ ನಾನು ನನ್ನನ್ನ ಸರೆಂಡರ್ ಮಾಡ್ಸೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಕಾನ್ಸ್ಟೇಬಲ್ ಸ್ವಲ್ಪ ಗಾಬರಿಯಾಗಿ ಏನ್ ನಿನ್ನ ಹೆಸರು ಅಂತ ಕೇಳ್ತಾನೆ. ಅದಕ್ಕೆ ಆ ಹುಡುಗ ಮುಕುಲ್ ಸಿಂಗ್ ಅಂತ ಒಂದು ಹೆಸರು ಹೇಳ್ತಾನೆ. ಈ ಹೆಸರನ್ನ ಕೇಳಿದಾಗ ಕಾನ್ಸ್ಟೇಬಲ್ಗೆ ಜೀವ ಹೋಗೋ ತರ ಆಗುತ್ತೆ. ಯಾಕೆಂದ್ರೆ ಕಳೆದ 77 ದಿನದಿಂದ 8 ರಾಜ್ಯಗಳಲ್ಲಿ ಎಲ್ಲಿ ಮುಕುಲ್ ಸಿಂಗ್ ಅನ್ನ ಹುಡುಕ್ತಾ ಇದ್ರು ಆ ಮುಕುಲ್ ಸಿಂಗ್ ಇವತ್ತು ಖುದ್ದು ತಾನಾಗಿ ನಡ್ಕೊಂಡು ಬಂದ ಸ್ಟೇಷನ್ ಅಲ್ಲಿ ಈ ಕಾನ್ಸ್ಟೇಬಲ್ ಮುಂದೆ ನಿಂತಿರ್ತಾನೆ. ಈಗ ಈ ಕಾನ್ಸ್ಟೇಬಲ್ ಏನಿರ್ತಾನೆ ತನ್ನ ಮೇಲಧಿಕಾರಿಗಳಿಗೆ ಈ ವಿಷಯ ಮುಟ್ಟಿಸ್ತಾನೆ. ಈಗ ಮೇಲಧಿಕಾರಿಗಳೆಲ್ಲ ಬರ್ತಾರೆ, ಈ ಮುಕುಲ್ ಸಿಂಗ್ ಅನ್ನ ಅರೆಸ್ಟ್ ಮಾಡ್ತಾರೆ. ಈಗ ಈ ಮುಕುಲ್ ಸಿಂಗ್ ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ, ಇಷ್ಟು ದಿನದಿಂದ ನಿನ್ನನ್ನ ಎಲ್ಲೆಲ್ಲ ಹುಡ್ಕಾಡ್ಬಿಟ್ಟು ನೀನು ನನ್ನ ಕೈ ಸಿಗ್ಲಿಲ್ಲ, ಇವತ್ತು ನೀನ್ ಯಾಕೆ ಬಂದು ಖುದ್ದಾಗಿ ತನ್ನನ್ನ ತಾನು ಸರೆಂಡರ್ ಮಾಡಿಸ್ತಾ ಇದೆಯಾ ಅಂತ ಕೇಳ್ತಾರೆ. ಆಗ ಮುಕುಲ್ ಸಿಂಗ್ ಹೇಳ್ತಾನೆ, ನಾನು ಈ ಹುಡುಗಿಗೋಸ್ಕರ ಮಾತ್ರ ಇಷ್ಟು ದಿನ ಕದ್ದು ಮುಚ್ಚಿ ಓಡಾಡ್ತಾ ಇದ್ದೆ, ಇಷ್ಟೆಲ್ಲ ಮಾಡಿದೆ, ಇವತ್ತು ಈ ಹುಡುಗಿ ನನ್ನ ಜೊತೆಲಿಲ್ಲ, ನಾನು ಈ ತರ ಕದ್ದು ಮುಚ್ಚಿ ಓಡಾಡಿದ್ರಲ್ಲಿ ಏನು ಅರ್ಥ ಇಲ್ಲ, ಅದಕ್ಕಾಗಿ ನಾನು ಖುದ್ದು ನಾನೇ ಖುದ್ದಾಗಿ ಬಂದು ಸರೆಂಡರ್ ಮಾಡ್ತಾ ಇದ್ದೀನಿ ಅಂತ ಮಾತು ಹೇಳ್ತಾನೆ. ಸ್ನೇಹಿತರೆ, ಹಾಗಾದ್ರೆ ಈ ಮುಕುಲ್ ಸಿಂಗ್ ಯಾರು, ಈ ಹುಡುಗಿ ಯಾರು, ಇವರನ್ನ ಯಾಕೆ ಪೊಲೀಸರು 77 ದಿನದಿಂದ ಹುಡುಕಾಡ್ತಾ ಇದ್ರು, ಇವ್ರು ಏನಂತ ಕ್ರೈಮ್ ಮಾಡಿದ್ರು, ರಸ್ತೆಯಲ್ಲಿ ಓಡಾಡುವಂತ ಜನ ಇವರ ಮುಖಚರ್ಯೆಯನ್ನ ಗುರ್ತಿಡಿತಾರೆ ಅಂದ್ರೆ ಇವ್ರು ಅಷ್ಟೊಂದು ಫೇಮಸ್, ಇವರ ಮಾಡಿದಂತ ಕ್ರೈಮ್ ಯಾವ್ದು, ಇವ್ರು ಮಾಡಿದಂತ ತಪ್ಪು ಯಾವ್ದು, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಕಥೆನ ಪೂರ್ತಿ ನೋಡಿ. ಆಗ ನಿಮ್ಮ ಅನ್ಸುತ್ತೆ ಇದೊಂದು ರೋಚಕ ಕಥೆ ಅಂತ. ಒಂದು ರೋಚಕ ಕಥೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜಬಲ್ಪುರದ ರೈಲ್ವೆ ಕಾಲೋನಿಯಲ್ಲಿ ರಾಜ್ಕುಮಾರ್ ವಿಶ್ವಕರ್ಮ ಅಂತ ಒಬ್ಬ ವ್ಯಕ್ತಿ ಇರ್ತಾರೆ. ಇವರು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದೊಳ್ಳೆ ಪೋಸ್ಟ್ ಅಲ್ಲಿ ಇರ್ತಾರೆ.
2023ರಲ್ಲಿ ಈ ರಾಜ್ಕುಮಾರ್ ಅವರ ಹೆಂಡತಿ ತೀರ್ಕೊತಾರೆ. ಈ ರಾಜ್ಕುಮಾರ್ಗೆ ಒಬ್ಬ ಮಗ ಇರ್ತಾನೆ, ಒಬ್ಳು ಮಗಳು ಇರ್ತಾಳೆ. ಮಗನ ಹೆಸರು ತನಿಷ್ಕ್ ಅಂತ, ವಯಸ್ಸು 8 ವರ್ಷ. ಮಗಳ ಹೆಸರು ಕಾವ್ಯ ಅಂತ, ವಯಸ್ಸು ಸುಮಾರು ಒಂದು 15 ವರ್ಷ. ಈ ರಾಜ್ಕುಮಾರ್ ಅವರ ಹೆಂಡತಿ ತೀರದ ನಂತರ ಈ ರಾಜ್ಕುಮಾರ್ ಅವರ ಖುದ್ದು ತಾವಾಗಿ ಅಡಿಗೆ ಮಾಡೋದು, ಈ ಮಕ್ಕಳನ್ನ ನೋಡ್ಕೊಳ್ಳೋದು, ಆನಂತರ ಡ್ಯೂಟಿಗೆ ಹೋಗೋದು ಬರೋದು ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಇದೇ ತರ ಸುಮಾರು ಒಂದು ವರ್ಷ ಕಳೆಯುತ್ತೆ. ಈಗ ಕಳೆದ ಮಾರ್ಚ್ 15ಕ್ಕೆ ರಾಜ್ಕುಮಾರ್ ಅವರ ಸಂಬಂಧಿಕರು ಸ್ವಲ್ಪ ಜನ ಪಿಪಾರಿಯಾದಲ್ಲಿ ಇರ್ತಾರೆ. ಈ ಪಿಪಾರಿಯಾದಲ್ಲಿ ಕಾವ್ಯ ವಯಸ್ಸಿನ ಒಬ್ಬ ಹುಡುಗಿ ಇರ್ತಾಳೆ. ಕಾವ್ಯ ಅಂದ್ರೆ ಈ ರಾಜ್ಕುಮಾರ್ ಅವರ ಮಗಳು. ಆ ಹುಡುಗಿಗೆ ಒಂದು ವಾಟ್ಸ್ಆಪ್ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಅನ್ನ ಕಾವ್ಯ ಮಾಡಿರ್ತಾಳೆ. ಆ ಮೆಸೇಜ್ ಅಲ್ಲಿ ನನ್ನ ಅಪ್ಪ ಮತ್ತೆ ನನ್ನ ತಮ್ಮಂಗೆ ಯಾರೋ ಕೊಲೆ ಮಾಡ್ಬಿಟ್ಟಿದ್ದಾರೆ, ಬೇಗ ಬನ್ನಿ ಅಂತ ಕಾವ್ಯ ಮೆಸೇಜ್ ಮಾಡಿರ್ತಾಳೆ. ಕಾವ್ಯ ಈ ಮೆಸೇಜ್ ಅನ್ನ ಬೆಳಿಗ್ಗೆ ಹೊತ್ತಲ್ಲಿ ಮಾಡಿರ್ತಾಳೆ. ಆದ್ರೆ ಆ ಹುಡುಗಿ ಈ ಮೆಸೇಜ್ ಅನ್ನ ನೋಡಿರಲ್ಲ. ಮಧ್ಯಾಹ್ನದ ಹೊತ್ತಿಗೆ ಆ ಹುಡುಗಿ ಈ ಮೆಸೇಜ್ ಅನ್ನ ನೋಡ್ತಾಳೆ. ಈ ಮೆಸೇಜ್ ಅನ್ನ ನೋಡಿ ಆ ಹುಡುಗಿ ಸ್ವಲ್ಪ ಗಾಬರಿ ಪಡ್ತಾಳೆ. ಈ ವಿಷಯವನ್ನ ತನ್ನ ಮನೆಯವ್ರಿಗೆ ಹೇಳ್ತಾಳೆ. ಈಗ ಈ ರಾಜ್ಕುಮಾರ್ ಅವರ ಸಂಬಂಧಿಕರು, ಈ ಸಂಬಂಧಿಕರಿಗೆ ಸ್ವಲ್ಪ ಜನ ಪರಿಚಯಸ್ಥರು ಜಬಲ್ಪುರದಲ್ಲಿರ್ತಾರೆ. ಆ ಸಂಬಂಧಿಕರು ಆ ಪರಿಚಯಸ್ಥರಿಗೆ ಫೋನ್ ಮಾಡ್ತಾರೆ. ಈ ತರ ರಾಜ್ಕುಮಾರ್ ಅವರ ಮಗಳು ಈ ತರ ಮೆಸೇಜ್ ಮಾಡಿದ್ದಾಳೆ, ಸ್ವಲ್ಪ ಮನೆ ಹತ್ರ ಹೋಗಿ ನೋಡಿ ಅಂತ ಆ ಪರಿಚಯಸ್ಥರಿಗೆ ಹೇಳ್ತಾರೆ. ಈಗ ಆ ಪರಿಚಯಸ್ಥರು ರಾಜ್ಕುಮಾರ್ ಅವರ ಮನೆ ಹತ್ರ ಬಂದು ನೋಡ್ತಾರೆ. ಮನೆ ಹೊರಗಡೆಯಿಂದ ಲಾಕ್ ಆಗಿರುತ್ತೆ. ಈಗ ಆ ಪರಿಚಯಸ್ಥರು ಏನಿದ್ರು ಅವರು ಪೊಲೀಸರಿಗೆ ಒಂದು ಫೋನ್ ಮಾಡ್ತಾರೆ. ವಿಷಯ ತಿಳಿದು ಪೊಲೀಸರು ಘಟನಾ ಸ್ಥಳಕ್ಕೆ ಬಂದು ನೋಡ್ತಾರೆ. ಹೀಗೆ ಬಂದು ನೋಡಿದಾಗ ಈ ಮನೆ ಸುತ್ತಮುತ್ತ ಯಾವ್ದೋ ಒಂದು ಬಾಗ್ಲಿರಲ್ಲ, ಒಂದೇ ಒಂದು ಬಾಗ್ಲಿರುತ್ತೆ, ಅದು ಹೊರಗಡೆಯಿಂದ ಲಾಕ್ ಆಗಿರುತ್ತೆ. ಈಗ ಪೊಲೀಸರು ಈ ಮನೆಯನ್ನ ಇನ್ನೊಂದ್ಸಲ ಸುತ್ತ ಓಡಾಡಿ ನೋಡ್ತಾರೆ. ಹೀಗೆ ನೋಡಿದಾಗ ಈ ಮನೆ ಮೇಲೆ ಒಂದು ರೂಮ್ ಇರುತ್ತೆ. ಆ ರೂಮ್ ನ ಬಾಗಿಲನ್ನ ಯಾರೋ ಗ್ಯಾಸ್ ಕಟ್ಟರಲ್ಲಿ ಕಟ್ ಮಾಡಿರ್ತಾರೆ. ಅಂದ್ರೆ ಮನೆಯ ಮೇನ್ ಬಾಗಿಲಿಗೆ ಯಾರು ಏನು ಟಚ್ ಮಾಡಿಲ್ಲ, ಆದ್ರೆ ಮೇಲಿಂದ ಗ್ಯಾಸ್ ಕಟ್ಟರಿಂದ ಕಟ್ ಮಾಡಿ ಮನೆ ಒಳಗಡೆ ಯಾರೋ ಎಂಟ್ರಿ ಮಾಡಿದ್ದಾರೆ, ಒಳಗಡೆ ಹೋಗಿ ಕೊಲೆಗಳು ಮಾಡಿರ್ಬೋದು ಅಂತ ಪೊಲೀಸರು ಅಂದಾಜ್ ಮಾಡ್ತಾರೆ. ಈಗ ಪೊಲೀಸರು ಮೇನ್ ಗೇಟ್ ಅನ್ನ ಹೊಡೆದು, ಅಂದ್ರೆ ಮೇನ್ ಬಾಗಿಲನ್ನ ಹೊಡೆದು ಮನೆ ಒಳಗಡೆ ಬಂದು ನೋಡ್ತಾರೆ. ಹೀಗೆ ಬಂದು ನೋಡಿದ್ರೆ ಒಳಗಡೆ ಯಾರು ಇರಲ್ಲ. ಈಗ ಪೊಲೀಸರು ಒಳಗಡೆ ಹುಡ್ಕಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಹುಡ್ಕಾಡ್ತಾ ಹುಡ್ಕಾಡ್ತಾ ಕಿಚನ್ ಅಲ್ಲಿ ಹೋಗಿ ನೋಡಿದ್ರೆ ಕಿಚನ್ ಅಲ್ಲಿ ಒಂದು ಬಾಡಿ ಇರುತ್ತೆ. ಆ ಬಾಡಿಯನ್ನ ಪ್ಲಾಸ್ಟಿಕ್ ಇಂದ ಸುತ್ತಿರ್ತಾರೆ. ಅಂದ್ರೆ ಒಂದು ಕೊಲೆ ಮಾಡಿರ್ತಾರೆ. ಆ ಬಾಡಿಯನ್ನ ಪ್ಲಾಸ್ಟಿಕ್ ಕವರಿಂದ ಸುತ್ತಿರ್ತಾರೆ. ಪೊಲೀಸರು ಹತ್ರ ಹೋಗಿ ನೋಡಿದಾಗ ಆ ಡೆಡ್ ಬಾಡಿ ಇನ್ಯಾರ್ದು ಅಲ್ಲ, ರಾಜ್ಕುಮಾರ್ ಅವ್ರದ್ದು ಅಂತ ಗೊತ್ತಾಗುತ್ತೆ. ಈಗ ಇಲ್ಲಿ ರಾಜ್ಕುಮಾರ್ನ ಡೆಡ್ ಬಾಡಿಯನ್ನು ಸಿಕ್ತು. ಆದ್ರೆ ಈ ಮನೆಯಲ್ಲಿ ಇನ್ನೂ ಇಬ್ರು ಬಾಕಿ ಇರ್ಬೇಕು, ಅದು ರಾಜ್ಕುಮಾರ್ನ ಮಕ್ಕಳು. ಅವರು ಅಲ್ಲೆಲ್ಲೂ ಕಾಣಲ್ಲ. ಅದಕ್ಕಾಗಿ ಪೊಲೀಸರು ಮನೆಯಲ್ಲೆಲ್ಲ ಕೂಗಾಡ್ತಾರೆ. ಆದ್ರೆ ಯಾವ್ದೋ ಒಂದು ಶಬ್ದ ಬರಲ್ಲ. ಈಗ ಪೊಲೀಸರು ಮನೆಯಲ್ಲೆಲ್ಲ ಮತ್ತೆ ಹುಡ್ಕಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಹುಡ್ಕಾಡುವಾಗ ಒಂದು ಕಾನ್ಸ್ಟೇಬಲ್ ನ ಕಣ್ಣು ಒಂದು ಫ್ರಿಜ್ ಮೇಲೆ ಹೋಗುತ್ತೆ. ಆ ಫ್ರಿಜ್ ನ ಡೋರ್ಗೆ ಸ್ವಲ್ಪ ಸ್ವಲ್ಪ ರಕ್ತ ಅಂಟಿರುತ್ತೆ. ಆ ಕಾನ್ಸ್ಟೇಬಲ್ ಆ ವಿಷಯವನ್ನ ಮೇಲಧಿಕಾರಿಗಳು ಹೇಳ್ತಾನೆ. ಈಗ ಮೇಲಧಿಕಾರಿಗಳು ಆ ಫ್ರಿಜ್ ಅನ್ನ ಓಪನ್ ಮಾಡೋದಕ್ಕೆ ಹೇಳ್ತಾರೆ. ಕೈಗೆ ಗ್ಲೌಸ್ ಹಾಕೊಂಡು ಫ್ರಿಜ್ ಅನ್ನ ಓಪನ್ ಮಾಡ್ತಾರೆ. ಹೀಗೆ ಓಪನ್ ಮಾಡಿದಾಗ ಫ್ರಿಜ್ ಒಳಗಡೆ ಇದ್ದಂತ ಯಾವ್ದು ಟ್ರೇಗಳಿರಲ್ಲ, ಅಲ್ಲಿ ಒಂದು ಬಾಡಿ ಇರುತ್ತೆ. ಆ ಬಾಡಿಯನ್ನು ಕೂಡ ಕವರಿಂದ ಸುತ್ತಿರ್ತಾರೆ. ಈಗ ಆ ಬಾಡಿಯನ್ನ ಕೆಳಗಡೆ ಇಳಿಸಿ ನೋಡ್ತಾರೆ. ಆ ಬಾಡಿಯನ್ನ ಕವರಿಂದ ಆಚೆ ತೆಗೆದಾಗ ಅದು ರಾಜ್ಕುಮಾರ್ನ ಮಗ, ಅಂದ್ರೆ ರಾಜ್ಕುಮಾರ್ನ 8 ವರ್ಷದ ಮಗ ತನಿಷ್ಕ್ ಅಂತ ಗೊತ್ತಾಗುತ್ತೆ. ಈಗ ಈ ಮನೆಯಲ್ಲಿ ಒಟ್ಟು 2 ಡೆಡ್ ಬಾಡಿಗಳು ಸಿಕ್ಕಿರುತ್ತೆ. ಒಂದು ರಾಜ್ಕುಮಾರ್ ಅವ್ರದ್ದು, ಇನ್ನೊಂದು ಅವ್ರ ಮಗ ತನಿಷ್ಕಂದು. ಈಗ ಮೂರನೇ ಡೆಡ್ ಬಾಡಿ ಆ ಮನೆಯಲ್ಲಿ ಪತ್ತೆ ಆಗ್ಬೇಕು.
ಅಂದ್ರೆ ಕಾವ್ಯ ಡೆಡ್ ಬಾಡಿ, ಇಲ್ಲಾಂದ್ರೆ ಕಾವ್ಯ ಪತ್ತೆ ಆಗ್ಬೇಕು. ಇದಕ್ಕಾಗಿ ಪೊಲೀಸರು ಮತ್ತೆ ಮನೇಲೆಲ್ಲ ಸರ್ಚ್ ಮಾಡ್ತಾರೆ. ಆದ್ರೆ ಇಡೀ ಮನೇಲೆಲ್ಲ ಹುಡ್ಕಾಡ್ಬಿಡ್ತಾರೆ, ಕಾವ್ಯ ಅಥವಾ ಕಾವ್ಯ ಡೆಡ್ ಬಾಡಿ ಆ ಮನೇಲಿ ಸಿಗಲ್ಲ. ಈಗ ಪೊಲೀಸರು ಇಲ್ಲಿ ಒಂದು ಯೋಚನೆ ಮಾಡ್ತಾರೆ, ಯಾರೋ ಮನೆ ಮೇಲೆ ಬಂದಿದ್ದಾರೆ, ಅಲ್ಲಿ ಗ್ಯಾಸ್ ಕಟ್ಟರ್ ಇಂದ ಆ ಬಾಗ್ಲನ್ನ ಕಟ್ ಮಾಡಿದ್ದಾರೆ, ಮನೆ ಒಳಗಡೆ ಬಂದಿದ್ದಾರೆ, ಎರಡು ಕೊಲೆ ಮಾಡಿದ್ದಾರೆ. ಆನಂತರ ಈ ರಾಜ್ಕುಮಾರ್ ಅವರ ಮಗಳನ್ನ ಎತ್ಕೊಂಡು ಹೊರಗಡೆ ಹೋಗಿದ್ದಾರೆ. ಆ ಹುಡುಗಿನ ಎಲ್ಲಾದ್ರೂ ಹೊರಗಡೆ ದೂರ ತಗೊಂಡು ಕೊಲೆ ಮಾಡಿರ್ಬೋದು, ಇಲ್ಲಾಂದ್ರೆ ಕಿಡ್ನಾಪ್ ಮಾಡಿರ್ಬೋದು ಅಂತ ಪೊಲೀಸರು ಅಂದಾಜ್ ಮಾಡ್ತಾರೆ. ಈಗ ಪೊಲೀಸರು ಅದಕ್ಕಾಗಿ ಈ ರೈಲ್ವೆ ಕಾಲೋನಿಲೆಲ್ಲ ಒಂದ್ಸಲ ಹುಡ್ಕಾಡ್ತಾರೆ. ಹೀಗೆ ಹುಡ್ಕಾಡುವಾಗ ಈ ರಾಜ್ಕುಮಾರ್ ಅವರ ಮನೆ ಹತ್ರ ಒಂದು ಸಿಸಿಟಿವಿ ಕ್ಯಾಮೆರಾ ಇರುತ್ತೆ. ಈ ಸಿಸಿಟಿವಿ ಕ್ಯಾಮೆರಾ ಎಂಥ ಕಡೆ ಇರುತ್ತೆ ಅಂದ್ರೆ, ಈ ರಾಜ್ಕುಮಾರ್ ಅವರ ಮನೆಗೆ ಬರೋದಕ್ಕೂ ಹೋಗೋದಕ್ಕೂ ಆ ಕ್ಯಾಮೆರಾ ಮುಂದೆಯಿಂದಾನೇ ಬರ್ಬೇಕು. ಈಗ ಪೊಲೀಸರು 16ನೇ ತಾರೀಕಿನ ಆ ಕ್ಯಾಮೆರಾ ರೆಕಾರ್ಡಿಂಗ್ ಗಳನ್ನ ಚೆಕ್ ಮಾಡ್ತಾರೆ. 15ನೇ ತಾರೀಕು ಕೊಲೆ ಆಗಿರುತ್ತೆ. ಹೀಗೆ ಅವರು ಚೆಕ್ ಮಾಡುವಾಗ ಸುಮಾರು ಬೆಳಿಗ್ಗೆ 10, 10:30 ಹೊತ್ತಲ್ಲಿ ಒಬ್ಬ ಹುಡುಗ ಕೆಂಪು ಸ್ಕೂಟಿ ಓಡಿಸ್ಕೊಂಡು ಹೋಗ್ತಾನೆ. ಇದಾಗಿ ಒಂದ್ 5 ನಿಮಿಷದ ನಂತರ ಕಾವ್ಯ ನಡ್ಕೊಂಡು ಹೋಗ್ತಾಳೆ. ಅಂದ್ರೆ ರಾತ್ರಿ ಹೊತ್ತಲ್ಲಿ ಕೊಲೆಗಳಾಗಿತ್ತು, ಬೆಳಿಗ್ಗೆ 10 ಗಂಟೆ ಹೊತ್ತಲ್ಲಿ ಕಾವ್ಯ ನಡ್ಕೊಂಡು ಆರಾಮಾಗಿ ಆ ಕ್ಯಾಮ್ರಾ ಮುಂದೆ ನಡ್ಕೊಂಡು ಹೋಗ್ತಾಳೆ. ಅಂದ್ರೆ ಕಾವ್ಯ ಸತ್ತಿಲ್ಲ, ಬದುಕಿದಾಳೆ ಅಂತ ಅರ್ಥ. ಈಗ ಪೊಲೀಸರು ಮುಂದೆ ಮುಂದೆ ಕೆಲವೊಂದು ಕ್ಯಾಮ್ರಾಗಳನ್ನ ಸರ್ಚ್ ಮಾಡ್ತಾ ಹೋಗ್ತಾರೆ. ಹೀಗೆ ಸರ್ಚ್ ಮಾಡ್ತಾ ಹೋದಾಗ ಮತ್ತೆ ಒಂದು ಕ್ಯಾಮ್ರಾದಲ್ಲಿ ಆ ಹುಡುಗ, ಅಂದ್ರೆ ಕೆಂಪು ಸ್ಕೂಟಿಯಲ್ಲಿ ಹೋದಂತ ಹುಡುಗ ಒಂದ್ ಕಡೆ ನಿಂತಿರ್ತಾನೆ. ಹೀಗೆ ಆ ಹುಡುಗ ಯಾರನ್ನೋ ಕಾಯ್ತಾ ನಿಂತಿರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಈ ಕಾವ್ಯ ಬಂದು ಆ ಸ್ಕೂಟಿ ಹತ್ತುತ್ತಾಳೆ. ಈಗ ಇವರಿಬ್ರು ಆ ಭಾಗಲ್ಪುರ ಸಿಟಿ ಎಲ್ಲೆಲ್ಲ ಓಡಾಡ್ತಾರೆ. ಹೀಗೆ ಓಡಾಡ್ತಂಥವ್ರು ಕೊನೆಗೆ ರೈಲ್ವೆ ಸ್ಟೇಷನ್ ಬರ್ತಾರೆ. ರೈಲ್ವೆ ಸ್ಟೇಷನ್ ಅಲ್ಲಿ ಬಂದು ಸ್ಕೂಟರ್ ಅನ್ನ ಪಾರ್ಕಿಂಗ್ ಮಾಡ್ತಾರೆ. ಇದಾದ ನಂತರ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಹೀಗೆ ಹೋದಂಥವ್ರು ಯಾಕೋ ಏನೋ ಗೊತ್ತಿಲ್ಲ, ಆ ರೈಲ್ವೆ ಸ್ಟೇಷನ್ ನ ಇನ್ನೊಂದು ಬಾಗಿಲಿಂದ ಮತ್ತೆ ವಾಪಸ್ ಬರ್ತಾರೆ. ಹೀಗೆ ಬಂದಂಥವ್ರು ಮತ್ತೆ ತಮ್ಮ ಸ್ಕೂಟಿನ ಎತ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಬರ್ತಾರೆ. ಆ ಬಸ್ ಸ್ಟ್ಯಾಂಡ್ಗೆ ಬಂದು ಒಂದು ಬಸ್ ಹತ್ತುತ್ತಾರೆ. ಪೊಲೀಸರು ಈ ಬಸ್ ಎಲ್ಲಿ ಹೋಗ್ತಾ ಇತ್ತು ಅಂತ ವಿಚಾರಣೆ ಮಾಡಿದಾಗ ಈ ಬಸ್ ಕಟ್ನಿ ಅಂತ ಒಂದು ಊರಿರುತ್ತೆ, ಅಲ್ಲಿಗೆ ಹೋಗಿರುತ್ತೆ. ಈ ಕಟ್ನಿ ಮತ್ತೆ ಬಾಗಲಪುರಕ್ಕೆ ಸುಮಾರು ಒಂದ್ 80 ಕಿಲೋಮೀಟರ್ ಡಿಫ್ರೆನ್ಸ್ ಇರುತ್ತೆ. ಈಗ ಪೊಲೀಸರು ಈ ಬಸ್ನ ಡ್ರೈವರ್ ಮತ್ತೆ ಕಂಡಕ್ಟರ್ಗೆ ಈ ಹುಡುಗ ಹುಡುಗಿಯ ಫೋಟೋಗಳನ್ನ ತೋರಿಸಿ ವಿಚಾರಣೆ ಮಾಡ್ತಾರೆ. ಈ ಹುಡುಗ ಹುಡುಗಿ ನಿಮ್ಮ ಬಸ್ ಹತ್ತಿದ್ರಲ್ಲ, ಇವ್ರು ಎಲ್ಲಿ ಇಳಿದ್ರು ಅಂತ. ಆಗ ಕಂಡಕ್ಟರ್ ಸ್ವಲ್ಪ ಜ್ಞಾಪಕ ಮಾಡ್ಕೊಂಡು ಹೇಳ್ತಾನೆ, ಈ ಹುಡುಗ ಹುಡುಗಿ ನಮ್ಮ ಬಸ್ಗೆ ಹತ್ತಿದ್ರು ನಿಜ, ಇವರು ಕಟ್ನಿಗೆ ಟಿಕೆಟ್ ತಗೊಂಡಿದ್ರು, ಆದ್ರೆ ಈ ಬಾಗಲ್ಪುರ ಬಿಟ್ಟು ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ ಒಂದು ಊರಿದೆ, ಅಲ್ಲಿ ಅವರು ಇಳಿದ್ಬಿಟ್ರು, ಏನೋ ಅರ್ಜೆಂಟ್ ಇದೆ ಅಂತ ಹೇಳ್ಬಿಟ್ಟು ಇಳಿದ್ಬಿಟ್ರು ಅಂತ ಹೇಳ್ತಾನೆ. ಈಗ ಪೊಲೀಸರು ಆ ಊರಿಗೆ ಹೋಗಿ ನೋಡ್ತಾರೆ. ಅವರು ಆ ಹುಡುಗ ಹುಡುಗಿ ಅಲ್ಲಿಂದ ಒಂದು ಬಸ್ ಹತ್ತಿರ್ತಾರೆ. ಅಲ್ಲಿ ಒಂದು ಬಸ್ಸನ್ನ ವಿಚಾರಣೆ ಮಾಡಿದಾಗ ಅವ್ರು ಇಲ್ಲಿಂದ ಒಂದು ಬಸ್ ಹತ್ತಿದ್ರು, ಆದ್ರೆ ಕಟ್ನಿವರೆಗೆ ಹೋಗಿಲ್ಲ, ಅವ್ರು ಅಲ್ಲಿ ಇನ್ನೊಂದು ಊರಲ್ಲಿ ಇಳಿದ್ಬಿಟ್ರು ಅಂತ ಗೊತ್ತಾಗುತ್ತೆ. ಹೀಗೆ ಇವರು ಸುಮಾರು 80 ಕಿಲೋಮೀಟರ್ ದೂರ ಪ್ರಯಾಣ ಮಾಡೋದಕ್ಕೆ 3-4 ಬಸ್ ಚೇಂಜ್ ಮಾಡಿರ್ತಾರೆ. ಆನಂತರ ಕಟ್ನಿಗೆ ಹೋಗಿರ್ತಾರೆ. ಕಟ್ನಿಯಿಂದ ಎಲ್ಲಿ ಹೋದ್ರು ಅಂತ ಗೊತ್ತಾಗಲ್ಲ. ಇದಾದ ನಂತರ ಪೊಲೀಸರು ಇವರನ್ನ ನಾನಾ ತರ ಹುಡುಕಾಟ ಮಾಡ್ತಾರೆ. ಮೊದಲು ಜಿಲ್ಲಾ ಮಟ್ಟದಲ್ಲಿ ಹುಡುಕಾಡ್ತಾರೆ, ಆನಂತರ ರಾಜ್ಯ ಮಟ್ಟದಲ್ಲೆಲ್ಲ ಹುಡುಕಾಡ್ತಾರೆ. ಆದ್ರೆ ಯಾವುದೇ ತರ ಹುಡುಕಾದ್ರೂ ಕೂಡ ಇವ್ರೆಲ್ಲಿ ಹೋದ್ರು ಅಂತ ಕೊನೆಗೂ ಪೊಲೀಸರು ಗೊತ್ತಾಗೋದಿಲ್ಲ. ಈಗ ಇವರು ಒಂದೊಂದ್ಸಲ ದೆಹಲಿಯಲ್ಲಿ ಕಾಣಿಸ್ಕೋತಾರೆ, ಒಂದೊಂದ್ಸಲ ಬಾಂಬೆಲಿ ಕಾಣಿಸ್ಕೋತಾರೆ, ನಮ್ಮ ಬೆಂಗಳೂರಿಗೂ ಕೂಡ ಬಂದು ಹೋಗಿರ್ತಾರೆ. ಹೀಗೆ ಬೇರೆ ಬೇರೆ ಊರುಗಳನ್ನ ಚೇಂಜ್ ಮಾಡ್ತಾ ಮಾಡ್ತಾ ಕೊನೆಗೆ ಬಿಹಾರದ ಪಾಟ್ನಾದಲ್ಲಿ ಕಾಣಿಸ್ಕೋತಾರೆ. ಈಗ ಪೊಲೀಸರು ಏನ್ ಅನ್ಕೋತಾರೆ, ಈ ಬಿಹಾರದ ಪಾಟ್ನಾದಿಂದ ನೇಪಾಳದ ಬಾರ್ಡರ್ ತುಂಬಾ ಹತ್ರದಲ್ಲಿರುತ್ತೆ, ಈಗ ಇವರು ನಮ್ಮ ದೇಶದ ಬಾರ್ಡರ್ನ ಕ್ರಾಸ್ ಮಾಡಿ ನೇಪಾಳಕ್ಕೆ ಓಡೋಗಿರ್ಬೋದು ಅಂತ ಒಂದು ಅಂದಾಜು ಮಾಡ್ತಾರೆ. ಹೀಗೆ ಇವರು ಸುಮಾರು ನಮ್ಮ ದೇಶದ 8 ರಾಜ್ಯಗಳಲ್ಲಿ ಓಡಾಡಿರ್ತಾರೆ.
ಎಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕ್ಯಾಮ್ರಾದಲ್ಲಿ ಕಾಣಿಸ್ಕೊತಾರೆ. ಆದ್ರೆ ಆ ನಂತರ ಪೊಲೀಸರು ಅಲ್ಲಿ ಹೋಗಿ ಸರ್ಚ್ ಮಾಡೋ ಹೊತ್ತಿಗೆ ಇವರು ಅಲ್ಲಿಂದ ಹೊರಟೋಗಿರ್ತಾರೆ. ಸ್ನೇಹಿತರೆ, ಇವರು ಪೊಲೀಸರಿಗೆ ಯಾವ ತರ ಚಳ್ಳೆ ಹಣ್ಣು ತಿನ್ನಿಸ್ತಾರೆ ಅಂತ ನಾನು ಮುಂದೆ ಹೇಳ್ತೀನಿ. ಆದ್ರೆ ಪೊಲೀಸರು ಕೊನೆಗೆ ಇವ್ರು ನಮ್ಮ ಕೈಗೆ ಸಿಗೋದೇ ಇಲ್ಲ ಅಂತ ಕೈ ಚೆಲ್ಲಿ ಕೂತ್ಕೋತಾರೆ. ಸ್ನೇಹಿತರೆ, ಇಲ್ಲಿವರೆಗೆ ಈ ಕೊಲೆ ಯಾರು ಮಾಡಿರ್ಬೋದು ಅಂತ ನಿಮಗೆ ಅಂದಾಜಾಗಿರ್ಬೋದು. ಆ ಮುಕುಲ್ ಸಿಂಗ್ ಮತ್ತೆ ಈ ಕಾಯ ಜೊತೆಲಿ ಸೇರಿ ಕೊಲೆ ಮಾಡಿರ್ಬೋದು ಅಂತ ನಿಮಗೆ ಒಂದು ಅಂದಾಜಾಗಿರುತ್ತೆ. ಈಗ ಈ ಕಥೆನ ಒಂದ್ ಕಡೆಯಿಂದ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಇದ್ರಲ್ಲಿ ಯಾವ್ದು ಸಸ್ಪೆನ್ಸ್ ಇರೋದು ಬೇಡ. ಸ್ನೇಹಿತರೆ, 2023ರಲ್ಲಿ ರಾಜ್ಕುಮಾರ್ ಅವರ ಹೆಂಡತಿ ತಿರ್ಗೋತಾರೆ. ಇದಾದ ಸ್ವಲ್ಪ ದಿನದ ನಂತರ ರಾಜ್ಕುಮಾರ್ ಅವರು ತಮ್ಮ ಮಗಳನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಅಲ್ಲಿ ಹೋಗಿ ತಮ್ಮ ಮಗಳ ಕೈಯಿಂದ ಒಂದು ಕಂಪ್ಲೇಂಟ್ ಕೊಡಿಸ್ತಾರೆ. ಮುಕುಲ್ ಸಿಂಗ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು ನಮ್ಮ ಹುಡುಗಿಗೆ ತುಂಬಾ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ, ರಸ್ತೆಯಲ್ಲಿ ಓಡಾಡೋದಕ್ಕೆ ಬಿಡ್ತಾ ಇಲ್ಲ, ನಾನಾ ತರ ಟಾರ್ಚರ್ ಮಾಡ್ತಾ ಇದ್ದಾನೆ ಅಂತ ಒಂದು ಕಂಪ್ಲೇಂಟ್ ಕೊಡಿಸ್ತಾರೆ. ಈ ಕಂಪ್ಲೇಂಟ್ ಇಂದಾಗಿ ಪೊಲೀಸರು ಬಂದು ಈ ಮುಕುಲ್ ಸಿಂಗ್ ಅನ್ನ ಹಿಡ್ಕೊಂಡು ಹೋಗ್ತಾರೆ. ಈ ಮುಕುಲ್ ಸಿಂಗ್ ಸುಮಾರು ಒಂದು ತಿಂಗಳವರೆಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾನೆ. ಅದಾದ ನಂತರ ರಿಲೀಸ್ ಆಗಿ ಆಚೆ ಬರ್ತಾನೆ. ಹೀಗೆ ಅವನು ಜೈಲಿಂದ ರಿಲೀಸ್ ಆಗಿ ಬಂದದಕ್ಕೆ ಈ ರಾಜ್ಕುಮಾರ್ ಅವ್ರು ಏನಿರ್ತಾರೆ, ಅವರು ತಮ್ಮ ಮಗಳನ್ನ ತಮ್ಮ ತಮ್ಮನ ಮನೆಗೆ ಕಳಿಸ್ಕೊಟ್ಬಿಡ್ತಾರೆ ಪಿಪರಿಯಾಗೆ. ಸುಮಾರು ನಾನು ಮೊದಲೇ ಹೇಳಿದಂತೆ ಪಿಪರಿಯ 200 ಕಿಲೋಮೀಟರ್ ದೂರದಲ್ಲಿರುತ್ತೆ. ಈಗ ಕಾವ್ಯ ಚಿಕ್ಕಪ್ಪನ ಮನೆಯಲ್ಲಿ ಇರ್ತಾಳೆ, ಮುಕುಲ್ ಸಿಂಗ್ ತನ್ನ ಊರಲ್ಲಿ ಇರ್ತಾನೆ. ಈಗ ಕಾವ್ಯಂಗೆ ಬರ್ತಾ ಬರ್ತಾ SLC exam ಬರುತ್ತೆ. ಆ ಎಕ್ಸಾಮ್ ಬರೆಯೋದಕ್ಕೆ ಕಾವ್ಯ ಊರಿಗೆ ಬರ್ಲೇಬೇಕು. ಅದೇ ತರ ಎಕ್ಸಾಮ್ಗೆ ಬರ್ತಾಳೆ. ಹೀಗೆ ಬಂದಾಗ ಮತ್ತೆ ಮುಕುಲ್ ಸಿಂಗ್ ಮತ್ತೆ ಕಾವ್ಯ ಮತ್ತೆ ಮೀಟ್ ಆಗ್ತಾರೆ. ಈ ಸಲ ಮುಕುಲ್ ಸಿಂಗ್ ಒಂದ್ ಮಾತು ಹೇಳ್ತಾನೆ, ನಿಮ್ಮಪ್ಪ ಬದುಕಿರೋವರೆಗೆ ನಾವಿಬ್ರು ಮೀಟ್ ಮಾಡೋದಕ್ಕಾಗಲ್ಲ, ನಿಮ್ಮಪ್ಪ ನಮ್ಮಿಬ್ರಿಗೆ ತಡೆಗೋಡೆ, ನಾವ್ ಒಂದ್ ಪಕ್ಷ ಹೆಂಗಿದ್ರು ಓಡೋದ್ರು ಕೂಡ ನಿಮ್ಮಪ್ಪ ಎಲ್ಲಿದ್ರು ಹುಡುಕೊಂಡು ನಮ್ಮಿಬ್ರನ್ನ ಹೇಳ್ಕೊಂಡ್ ಬರ್ತಾನೆ, ನನ್ಗೆ ಮತ್ತೆ ಸ್ಟೇಷನ್ ಹಾಕಿಸ್ಬಿಡ್ತಾನೆ, ಅದಕ್ಕಾಗಿ ನಾನ್ ನಿಮ್ಮಪ್ಪನ ಕೊಲೆ ಮಾಡ್ಬೇಕು, ಆಗ ನಾವಿಬ್ರು ಆರಾಮಾಗಿರ್ಬೋದು ಅಂತಾನೆ. ಸ್ನೇಹಿತರೆ, ಆಶ್ಚರ್ಯ ನೋಡಿ ಮಗಳು ಒಂದ್ ಮಾತು ಕೂಡ ಬೇಡ ಅಂತ ಹೇಳಲ್ಲ, ಅವಳು ಕೂಡ ಸರಿ ಅಂತ ಒಪ್ಕೋತಾಳೆ. ಈಗ ಇದಕ್ಕಾಗಿ ಇವರು ಒಂದು ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ, ಮಾರ್ಚ್ 15. ಮಾರ್ಚ್ 15 ಬೆಳಿಗ್ಗೆ ಸುಮಾರು 3 ಗಂಟೆ ಹೊತ್ತಲ್ಲಿ ಮುಕುಲ್ ಸಿಂಗ್ ತನ್ನ ಕೈಯಲ್ಲಿ ಒಂದು ಬ್ಯಾಗ್ ಹಿಡ್ಕೊಂಡು ಕಾವ್ಯ ಮನೆ ಹತ್ರ ಬರ್ತಾನೆ. ಅಷ್ಟೊತ್ತಲ್ಲಿ ಕಾವ್ಯ ಎಚ್ಚರ ಇರ್ತಾಳೆ. ಅವಳು ಬಂದು ಮನೆ ಬಾಗಿಲು ತೆಗಿತಾಳೆ. ಈಗ ಮುಕುಲ್ ಸಿಂಗ್ ಈ ಮನೆ ಒಳಗಡೆ ಎಂಟ್ರಿ ಮಾಡ್ತಾನೆ. ಹೀಗೆ ಎಂಟ್ರಿ ಮಾಡಿದಂತನು ತನ್ನ ಬ್ಯಾಗಿನ ಒಂದು ರಾಡ್ ತೆಗಿತಾನೆ. ಈ ರಾಡನ್ನ ಹಿಡ್ಕೊಂಡು ಒಂದು ರೂಮ್ ಹತ್ರ ಹೋಗ್ತಾನೆ. ಆ ರೂಮಲ್ಲಿ ರಾಜ್ಕುಮಾರ್ ಮಲಗಿರ್ತಾರೆ. ಈ ರಾಡಿಂದ ರಾಜ್ಕುಮಾರ್ ಅವರ ತಲೆಗೆ ಜೋರ್ ಜೋರಾಗಿ ಹೊಡಿತಾನೆ. ಇದರಿಂದಾಗಿ ಅವರು ಸ್ವಲ್ಪ ಕೂಗಾಡ್ತಾರೆ. ಹೀಗೆ ಅವ್ರು ಕೂಗಾಡುವಾಗ ಅವ್ರ 8 ವರ್ಷದ ಮಗು ಎದ್ದು ಬರ್ತಾನೆ. ಹೀಗೆ ಬಂದಂತವನು ಈ ಮುಕುಲ್ ಸಿಂಗ್ನ ಕಾಲು ಹಿಡ್ಕೋತಾನೆ, ಅಪ್ಪಂಗೆ ಹೊಡಿಬೇಡ ಹೊಡಿಬೇಡ ಅಂತ. ಈ ಮುಕುಲ್ ಸಿಂಗ್ ಅವನ ಕೈಯಿಂದ ಬಿಡಿಸ್ಕೊಳ್ಳೋದಕ್ಕೆ ಅಂತ ಸುಮಾರು ಸಲ ಕಾಲು ಒದರ್ತಾನೆ. ಆದ್ರೆ ಆ ಹುಡುಗ ಆ ಕಾಲನ್ನ ಬಿಡಲ್ಲ. ಮೊದ್ಲು ಆ ರಾಡಿಂದ ಮೊದ್ಲು ಆ ಹುಡುಗನ ತಲೆ ಮೇಲೆ ಹೊಡಿತಾನೆ. 8 ವರ್ಷದ ಮಗು. ಒಂದೆರಡು ಏಟಿಗೆ ಆ ಹುಡುಗ ಸತ್ತೋಗ್ತಾನೆ. ಇಲ್ಲಿ ರಾಜ್ಕುಮಾರ್ಗೆ ಇನ್ನೂ ಜೀವ ಇರುತ್ತೆ. ರಾಜ್ಕುಮಾರ್ಗೆ ಒಂದ್ ಮೂರ್ನಾಲ್ಕು ಏಟ್ ಹೊಡಿತಾನೆ. ಅನಂತರ ರಾಜ್ಕುಮಾರ್ ಕೂಡ ಸತ್ತೋಗ್ತಾನೆ. ಈಗ ಎರಡು ಡೆಡ್ ಬಾಡಿಗಳು ಮನೆ ಒಳಗಡೆ ಬಿದ್ದಿರುತ್ತೆ. ಈ ಮುಕುಲ್ ಸಿಂಗ್ ಮತ್ತೆ ಕಾಯ ಒಂದು ರೂಮ್ ಹೋಗ್ತಾರೆ, ಸೆಕ್ಸ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಈ ಸೆಕ್ಸ್ ಮಾಡೋದಕ್ಕೆ ಕಾಯ ಸಹಮತ ಇರುತ್ತೆ. ಆದ್ರೆ ಇಲ್ಲಿ ಕಾಯಗೆ 15 ವರ್ಷ. ಅದಕ್ಕಾಗಿ ಇಲ್ಲಿ ಸೆಕ್ಸ್ ಅನ್ನೋದಕ್ಕಿಂತ ಮುಕುಲ್ ಸಿಂಗ್ ಈ ಕಾಯಗೆ ರೇಪ್ ಮಾಡ್ದ ಅಂತ ಹೇಳೋದ್ ಸರಿ. ಈ ಮುಕುಲ್ ಸಿಂಗ್ ಕಾಯಗೆ ಒಂದ್ಸಲ ರೇಪ್ ಮಾಡ್ತಾನೆ. ಆನಂತರ ಮತ್ತೆ ಅವರು ರೂಮಿಂದ ಆಚೆ ಬರ್ತಾರೆ. ಬಂದು ಈ ಡೆಡ್ ಬಾಡಿ, ಈ ರಾಜ್ಕುಮಾರ್ ಏನ್ ಡೆಡ್ ಬಾಡಿ ಇತ್ತು ಅದಕ್ಕೆ ಕವರನ್ನ ಸುತ್ತು ಕಿಚನ್ ಎಳ್ಕೊಂಡು ಹೋಗ್ತಾರೆ. ಅಲ್ಲಿ ತಗೊಂಡೋಗಿ ಕಿಚನ್ ಅಲ್ಲಿ ಆ ಡೆಡ್ ಬಾಡಿಯನ್ನು ಪಾರ್ಕ್ ಮಾಡ್ತಾರೆ. ಮತ್ತೆ ಹಾಲ್ಗೆ ಬರ್ತಾರೆ. ಹಾಲ್ಗೆ ಬಂದಾಗ ಈ ಕಾಯ ತಮ್ಮನ ಡೆಡ್ ಬಾಡಿ ಬಿದ್ದಿರುತ್ತೆ. ಆ ಡೆಡ್ ಬಾಡಿಗೆ ಕವರ್ ಸುತ್ತಾರೆ. ಆನಂತರ ಫ್ರಿಜ್ ಅಲ್ಲಿ ಇದ್ದಂತ ಎಲ್ಲ ಕ್ರೇಟ್ಗಳನ್ನ ತೆಗೆದು ಆಚೆ ಬಿಸಾಕ್ತಾರೆ. ಆ ಡೆಡ್ ಬಾಡಿನ ಎತ್ತು ಫ್ರಿಜ್ ಅಲ್ಲಿ ಇಡ್ತಾರೆ. ಈಗ ಇವರೆಲ್ಲ ಕೆಲಸಗಳು ಮುಗೀತು. ಈಗ ಇಲ್ಲಿ ಮುಕುಲ್ ಸಿಂಗ್ ಈ ಕಾಯಿಗೆ ಒಂದು ಮಾತು ಈಗ ನಾವು ಮನೆ ಬಿಟ್ಟು ಓಡೋಗ್ಬೇಕಂದ್ರೆ ಸುಮಾರು ದುಡ್ಡು ಬೇಕಾಗುತ್ತೆ ಅಂತ. ಅದಕ್ಕಾಗಿ ಕಾವ್ಯ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿರ್ತಾಳೆ. ತನ್ನ ತಾಯಿಯ ಒಡವೆಗಳನ್ನೆಲ್ಲ ಎತ್ತಿಟ್ಕೊಂಡಿರ್ತಾಳೆ. ಈಕೆ ತಾಯಿ ಸತ್ತು ಸುಮಾರು ಒಂದು ವರ್ಷ ಆಗಿರುತ್ತೆ. ಆ ಒಡವೆಗಳನ್ನ ಕಾವ್ಯ ಮದುವೆಗೆ ಅಂತ ಇಟ್ಟಿರ್ತಾರೆ. ಇವಳು ಓಡೋಗೋದಕ್ಕೆ ಅಂತ ಆ ಒಡವೆಗಳನ್ನ ಎತ್ತಿಟ್ಕೊತಾಳೆ. ಇಲ್ಲಿ ಮುಕುಲ್ ಸಿಂಗ್ ಕೂಡ ಓಡೋಗೋದಕ್ಕೆ ಅಂತ ಸುಮಾರು ತಯಾರಿ ಮಾಡ್ಕೊಂಡಿರ್ತಾನೆ. ಇವನು ಕೂಡ ಸ್ವಲ್ಪ ದುಡ್ಡು ಕೊಡಿಟ್ಟಿರ್ತಾನೆ. ಮನೆಯಲ್ಲೂ ಸ್ವಲ್ಪ ದುಡ್ಡು ಕತ್ಕೊಂಡು ಬಂದಿರ್ತಾನೆ. ಹೀಗಾಗಿ ಇವ್ರ ಹತ್ರ ತುಂಬಾ ದುಡ್ಡು ಇರುತ್ತೆ. ಅಷ್ಟೇ ಅಲ್ಲದೆ ಕಾವ್ಯ ಮನೇಲಿ ಸುಮಾರು 1.5 ಲಕ್ಷ ಕ್ಯಾಶ್ ಇರುತ್ತೆ. ಇಷ್ಟನ್ನೆಲ್ಲ ಇವರು ಪ್ಯಾಕ್ ಮಾಡ್ಕೋತಾ ಇರ್ತಾರೆ. ಈಗ ಇವರು ಯಾವ ತರ ಪ್ಯಾಕ್ ಮಾಡ್ಕೋತಾ ಇರ್ತಾರೆ ಅಂದ್ರೆ, ಯಾವ್ದೊಂದು ಟೂರ್ಗೆ ಯಾವ್ದೊಂದು ಟ್ರಿಪ್ಗೆ ಇವರು ಹೋಗ್ತಾ ಇದಾರೆ ಅನ್ನೋ ತರ. ಈ ತರ ಎಲ್ಲ ಇವರು ಪ್ಯಾಕ್ ಮಾಡ್ಕೊಂಡು ಎಲ್ಲ ರೆಡಿ ಆಗ್ತಾ ಇರ್ತಾರೆ. ಈಗ ಬೆಳಗಾಗ್ತಾ ಬರುತ್ತೆ. ಈಗ ಇವರಿಬ್ರು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನಾಷ್ಟ ಮಾಡ್ತಾರೆ. ನಾಷ್ಟ ಎಲ್ಲ ಮುಗಿಸ್ಕೊಂಡು ಸುಮಾರು 10 ಗಂಟೆ ಆಗುತ್ತೆ. ಈಗ ಇಷ್ಟನ್ನೆಲ್ಲ ರೆಡಿ ಮಾಡ್ಕೊಂಡು ಇವರಿಬ್ರು ಮನೆಯಿಂದ ಆಚೆ ಬರ್ತಾರೆ. ಮೊದ್ಲು ಮುಕುಲ್ ಸಿಂಗ್ ತನ್ನ ಕೆಂಪು ಸ್ಕೂಟಿನ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಯಾಕೆಂದ್ರೆ ಮುಕುಲ್ ಸಿಂಗ್ಗೆ ಚೆನ್ನಾಗ್ ಗೊತ್ತು ಇವ್ರ ಮನೆ ಹತ್ರ ಒಂದು ಸಿಸಿಟಿವಿ ಕ್ಯಾಮ್ರಾ ಇದೆ ಅಂತ. ಇದೆಲ್ಲ ಮುಕುಲ್ ಸಿಂಗ್ ಒಂದು ಪ್ಲಾನಿಂಗ್ ಆಗಿರುತ್ತೆ. ಮೊದ್ಲು ಮುಕುಲ್ ಸಿಂಗ್ ತನ್ನ ಗಾಡಿನ ಓಡಿಸ್ಕೊಂಡು ಹೋಗ್ತಾನೆ. ಇದಾದ ಒಂದ್ 5 ನಿಮಿಷಕ್ಕೆ ಕಾವ್ಯ ಅದೇ ಕ್ಯಾಮ್ರಾದ ಮುಂದೆ ನಡ್ಕೊಂಡು ಹೋಗ್ತಾಳೆ. ಸ್ವಲ್ಪ ದೂರ ಹೋಗಿ ಮುಕುಲ್ ಸಿಂಗ್ ಕಾಯ್ತಾ ಇರ್ತಾನೆ. ಕಾವ್ಯ ಬಂದು ಆ ಸ್ಕೂಟಿ ಹತ್ತಿ ಕುತ್ಕೋತಾಳೆ. ಈಗ ಇವರಿಬ್ರು ಸಿಟಿಲಿ ಎಲ್ಲೆಲ್ಲ ಓಡಾಡ್ತಾರೆ, ಯಾಕೆಂದ್ರೆ ಇದನ್ನೆಲ್ಲ ಪೊಲೀಸರಿಗೆ ಕನ್ಫ್ಯೂಸ್ ಮಾಡೋದಕ್ಕೆ ಅಂತ. ಕೊನೆಗೆ ರೈಲ್ವೆ ಸ್ಟೇಷನ್ ಬರ್ತಾರೆ. ಬಂದು ತಮ್ಮ ಗಾಡಿನ ಪಾರ್ಕ್ ಮಾಡ್ತಾರೆ. ಆನಂತರ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಈಗ ಇಲ್ಲಿ ಮುಕುಲ್ ಸಿಂಗ್ ಐಡಿಯಾ ಏನಂದ್ರೆ, ಇವರಿಬ್ರು ರೈಲ್ವೆ ಸ್ಟೇಷನ್ ಬಂದಿದ್ದಾರೆ, ರೈಲ್ವೆ ಸ್ಟೇಷನ್ ಒಳಗಡೆ ಹೋಗಿದ್ದಾರೆ, ಇಲ್ಲಿಂದ ಇವ್ರು ಯಾವ್ದಾದ್ರು ಒಂದು ಟ್ರೈನ್ ಹತ್ತಿ ಹೋಗ್ತಾರೆ ಅಂತ. ಆದ್ರೆ ಮುಕುಲ್ ಮತ್ತೆ ಈ ಕಾವ್ಯ ಇನ್ನೊಂದು ಗೇಟಿಂದ ಮತ್ತೆ ವಾಪಸ್ ಬರ್ತಾರೆ. ಸ್ನೇಹಿತರೆ, ನೀವು ಸಾಮಾನ್ಯವಾಗಿ ಅಬ್ಸರ್ವ್ ನೋಡಿ, ಪೊಲೀಸರಾಗ್ಲಿ ಯಾರೇ ಆಗ್ಲಿ ಬರೀ ಹೋಗೋದನ್ನ ಮಾತ್ರ ನೋಡ್ತಾರೆ. ಆದ್ರೆ ಅವರು ವಾಪಸ್ ಯಾವ ತರ ಬಂದ್ರು ಅಂತ ಯಾರು ಅಬ್ಸರ್ವ್ ಮಾಡಲ್ಲ. ಇಲ್ಲಿ ಮುಕುಲ್ ಸಿಂಗ್ ಇದೊಂದು ಐಡಿಯಾ ಮಾಡಿರ್ತಾನೆ. ಮತ್ತೆ ಇವರಿಬ್ರು ವಾಪಸ್ ಬರ್ತಾರೆ. ಹೀಗೆ ಬಂದಂತವ್ರು ಬಸ್ ಸ್ಟ್ಯಾಂಡ್ ಹೋಗ್ತಾರೆ. ಒಂದ್ ಪಕ್ಷ ಪೊಲೀಸರು ನಾವಿಬ್ರು ವಾಪಸ್ ಬರೋದನ್ನ ನೋಡಿದ್ರು ಕೂಡ ಇಲ್ಲಿ ಮುಕುಲ್ ಸಿಂಗ್ ಹೊಸ ಒಂದು ಐಡಿಯಾ ರೆಡಿ ಆಗಿರುತ್ತೆ. ಇವರಿಬ್ರು ಬಸ್ ಸ್ಟ್ಯಾಂಡ್ಗೆ ಬರ್ತಾರೆ. ಮೊದಲು ಕಟ್ನಿಯ ಒಂದು ಬಸ್ ಹತ್ತುತ್ತಾರೆ. ಈಗ ಇವರು ಇಲ್ಲಿ ಬಸ್ ಹತ್ತಿದ ಮೇಲೆ ಕಟ್ನಿಲಿ ಹೋಗಿ ಇಳಿಬೇಕು. ಆದ್ರೆ ಮುಕುಲ್ ಸಿಂಗ್ ತಲೆಯಲ್ಲಿ ಏನೇನೋ ಐಡಿಯಾಗಳು ಓಡ್ತಾ ಇರುತ್ತೆ. ಅದಕ್ಕಾಗಿ ಇವರು ಕಟ್ನಿಗೆ ಹೋಗೋವರೆಗೆ 4 ಬಸ್ಗಳನ್ನ ಚೇಂಜ್ ಮಾಡ್ತಾರೆ. ಆನಂತರ ಕಟ್ನಿಗೆ ಹೋಗಿ ಇಳಿತಾರೆ. ಕಟ್ನಿಗೆ ಹೋಗಿ ಇಳಿತಾರೆ. ಆಮೇಲೆ ಒಂದು ಆಟೋದಲ್ಲಿ ಓಡಾಡ್ತಾ ಓಡಾಡ್ತಾ ಯಾವ್ದೋ ಒಂದು ಏರಿಯಾದಲ್ಲಿ ಸಿಸಿಟಿವಿ ಕ್ಯಾಮೆರಾ ಇರಲ್ಲ, ಅಲ್ಲಿ ಇಳಿದ್ಬಿಡ್ತಾರೆ. ಈಗ ಪೊಲೀಸರು ಇವ್ರಿಗೆ ಸಿಸಿಟಿವಿ ಕ್ಯಾಮ್ರಾದಲ್ಲಿ ಇಲ್ಲಿವರೆಗೆ ಮಾತ್ರ ಸರ್ಚ್ ಮಾಡಿರ್ತಾರೆ. ಇದಾದ ನಂತರ ಇವರು ಅಲ್ಲಿ ಸ್ವಲ್ಪ ಹೊತ್ತು ನಡ್ಕೊಂಡು ಓಡಾಡ್ತಾರೆ. ಹೀಗೆ ಓಡಾಡ್ತಾ ಓಡಾಡ್ತಾ ಮಧ್ಯಾಹ್ನ ಊಟದ ಟೈಮ್ ಆಗುತ್ತೆ. ಒಂದು ಹೋಟ್ಲ್ ಹೋಗ್ತಾರೆ, ಊಟ ಮಾಡ್ತಾರೆ. ಮತ್ತೆ ಹೋಟ್ಲಿಂದ ಆಚೆ ಬರ್ತಾರೆ. ಅಲ್ಲಿಂದ ಒಂದು ಆಟೋ ಹತ್ತುತ್ತಾರೆ, ಡೈರೆಕ್ಟ್ ಆಗಿ ಬಸ್ ಸ್ಟ್ಯಾಂಡ್ ಹೋಗ್ತಾರೆ. ಅಲ್ಲಿಂದ ದೆಹಲಿ ಬಸ್ ಹತ್ತುತ್ತಾರೆ. ಈಗ ದೆಹಲಿಗೆ ಬಂದಿರ್ತಾರೆ. ಇವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿರುತ್ತೆ. ಅದಕ್ಕಾಗಿ ಒಳ್ಳೊಳ್ಳೆ ಹೋಟ್ಲ್ಗಳಲ್ಲಿ ಇವ್ರು ಉಳ್ಕೋತಾರೆ, ಒಳ್ಳೊಳ್ಳೆ ಊಟ ಮಾಡ್ತಾರೆ. ರಾತ್ರಿ ಆಗ್ತಾ ಇದ್ದಂತೆ ಈ ಮುಕುಲ್ ಸಿಂಗ್ ಏನಿರ್ತಾನೆ, ಡ್ರಿಂಕ್ಸ್ ಮಾಡ್ತಾನೆ, ಈ ಹುಡುಗಿ ಜೊತೆ ರೇಪ್ ಮಾಡ್ತಾನೆ. ಈ ರೇಪ್ ಮಾಡೋದಕ್ಕೆ ಆ ಹುಡುಗಿಯ ಸಹಮತ ಇರುತ್ತೆ. ಈಗ ಇವ್ರ ಹತ್ರ ತುಂಬಾ ದುಡ್ಡಿರುತ್ತೆ, ಎಂಜಾಯ್ ಮಾಡ್ತಾ ಕಾಲ ಕಳೀತಾ ಇರ್ತಾರೆ. ಇನ್ನೊಂದ್ ಕಡೆ ಪೊಲೀಸರು ಇವರನ್ನ ಎಲ್ಲಾ ಕಡೆ ಹುಡುಕ್ತಾ ಇರ್ತಾರೆ. ಆದ್ರೆ ಇವರ ಎಟಿಎಂ ಅನ್ನ ಬ್ಲಾಕ್ ಮಾಡ್ತಾರಲ್ಲ. ಯಾಕೆಂದ್ರೆ ಇವರು ಎಟಿಎಂ ಯೂಸ್ ಮಾಡಿದ್ರೆ ಇವರು ಯಾವ ಲೊಕೇಶನ್ ಅಲ್ಲಿ ಎಟಿಎಂ ಯೂಸ್ ಮಾಡ್ತಾ ಇದಾರೆ ಅಂತ ಪೊಲೀಸರು ಗುರ್ತಿಡಿಯೋದಕ್ಕೆ ಅಂತ ಇವರ ಎಟಿಎಂ ಗಳನ್ನ ಇವರು ಪೊಲೀಸರು ಲಾಕ್ ಮಾಡಿರಲ್ಲ. ಈಗ ಇವರು ಚೆನ್ನಾಗಿ ಎಂಜಾಯ್ ಮಾಡ್ತಾ ಈ ಎಟಿಎಂ ಅನ್ನ ಯೂಸ್ ಮಾಡ್ತಾ ಇರ್ತಾರೆ. ಆದ್ರೆ ಇವರು ಎಟಿಎಂ ಯಾವ ತರ ಯೂಸ್ ಮಾಡ್ತಾರೆ ಅಂದ್ರೆ, ಈಗ ಇಲ್ಲಿ ಎಟಿಎಂ ಯೂಸ್ ಮಾಡಿದ್ರೆ ಸುಮಾರು 80-100 ಕಿಲೋಮೀಟರ್ ದೂರ ಆಗಿಂದಾಗ್ಲೇ ಟ್ರಾವೆಲ್ ಮಾಡ್ಬಿಡ್ತಾರೆ. ಪೊಲೀಸರು ಎಟಿಎಂ ಗೆ ಬಂದು ತಲುಪೋರ್ಗೆ ಇವ್ರು ಸುಮಾರು ಅಲ್ಲಿಂದ ಒಂದು 100 ಕಿಲೋಮೀಟರ್ ದೂರ ಹೊಂಟೋಗಿರ್ತಾರೆ.
ಈಗ ಇವ್ರ ಹತ್ರ ಎರಡು ಫೋನ್ಗಳಿರುತ್ತೆ. ಈ ಫೋನ್ಗಳನ್ನ ಇವ್ರು ಯಾವ ತರ ಯೂಸ್ ಮಾಡ್ತಾರೆ ಅಂದ್ರೆ, ATM ಇರುವಂತಹ ಲೊಕೇಶನ್ ಅಲ್ಲಿ ಇವರು ಆ ಫೋನ್ ಅನ್ನ ಯೂಸ್ ಮಾಡಲ್ಲ. ಸುಮಾರು ಈಗ ATM ಎಲ್ಲಿರುತ್ತೆ ಅಂದ್ರೆ ಒಂದ್ 30-40 ಕಿಲೋಮೀಟರ್ ದೂರದಲ್ಲಿ ಫೋನ್ ಅನ್ನ ಒಂದ್ಸಲ ಆನ್ ಮಾಡ್ತಾರೆ, ಯಾರಿಗಾದ್ರೂ ಒಂದು ಫೋನ್ ಮಾಡ್ತಾರೆ, ಮತ್ತೆ ಫೋನ್ ಆಫ್ ಮಾಡ್ತಾರೆ. ಈ ತರ ಯಾಕೆ ಮಾಡ್ತಾ ಇರ್ತಾರೆ ಅಂದ್ರೆ ಪೊಲೀಸರನ್ನ ಕನ್ಫ್ಯೂಸ್ ಮಾಡೋದಕ್ಕೆ. ಈಗ ಇಲ್ಲಿ ಒಂದ್ ಕಡೆ ATM use ಮಾಡ್ತಾರೆ, 30-40 ಕಿಲೋಮೀಟರ್ ದೂರದಲ್ಲಿ ಒಂದು ಫೋನ್ ಯೂಸ್ ಮಾಡ್ತಾರೆ. ಈಗ ಪೊಲೀಸರು ಎಲ್ಲಿ ಅಂತ ಹುಡುಕ್ಬೇಕು? ಇದೆಲ್ಲ ಮುಕುಲ್ ಸಿಂಗ್ ಐಡಿಯಾಗಳಾಗಿರುತ್ತೆ. ಇದರಿಂದಾಗಿ ಪೊಲೀಸರು ಇವರನ್ನ ಪರ್ಫೆಕ್ಟ್ ಆಗಿ ಹಿಡಿಯೋದಕ್ಕಾಗ್ತಾ ಇರಲ್ಲ. ಇವ್ರು ಎಲ್ಲಿದ್ದಾರೆ ಅಂತ ಪೊಲೀಸರಿಗೆ ಪರ್ಫೆಕ್ಟ್ ಆಗಿ ಗೊತ್ತಾಗ್ತಾ ಇರಲ್ಲ. ಇದೇ ತರ ಇವರು ಪೊಲೀಸರಿಗೆ 7-8 ತಿಂಗಳವರೆಗೆ ಆಟ ಆಡಿಸ್ತಾನೆ ಇರ್ತಾರೆ. ಈಗ ಇವ್ರ ಹತ್ರ ಬರ್ತಾ ಬರ್ತಾ ದುಡ್ಡು ಕಡಿಮೆ ಆಗ್ತಾ ಇರುತ್ತೆ. ಈಗ ಇವ್ರು ಏನ್ ಮಾಡ್ತಾರೆ, ರಾತ್ರಿ ಹೊತ್ತು ಒಳ್ಳೊಳ್ಳೆ ಹೋಟೆಲ್ಗಳಲ್ಲಿ ಉಳ್ಕೊಳ್ಳೋದಕ್ಕೆ ಬದಲು ಕಡಿಮೆ ದುಡ್ಡಿನ ಹೋಟೆಲಲ್ಲಿ ಉಳ್ಕೊಳ್ತಾರೆ. ಈಗ ಬರ್ತಾ ಬರ್ತಾ ಇನ್ನೂ ಇವರ ದುಡ್ಡು ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದ್ ಕಡೆ ಏನಾಗಿರುತ್ತೆ ಅಂದ್ರೆ, ಈ ಹುಡುಗಿ ಇವರ ತಂದೆಯ ಕ್ರೆಡಿಟ್ ಕಾರ್ಡ್ ಮತ್ತೆ ಡೆಬಿಟ್ ಕಾರ್ಡ್ ತಂದಿರ್ತಾಳೆ. ಇದರಲ್ಲಿ ಸುಮಾರು ಇವರು 1.5-2 ಲಕ್ಷದಷ್ಟು ಯೂಸ್ ಮಾಡಿರ್ತಾರೆ. ಪೊಲೀಸರು ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಆದ್ರೆ ನಾನು ಮೊದಲೇ ಹೇಳಿದಂತೆ ಇವರ ಕಾರ್ಡ್ಗಳನ್ನ ಬ್ಲಾಕ್ ಮಾಡಿರಲ್ಲ. ಯಾವಾಗ ಪೊಲೀಸರಿಗೆ ಗೊತ್ತಾಗುತ್ತೆ ನಮ್ ಕೈಯಲ್ಲಿ ಇವ್ರಿಗೆ ಹಿಡಿಯಕ್ಕಾಗ್ತಾ ಇಲ್ಲ ಅಂತ, ಆಗ ಈ ಪೊಲೀಸರು ಏನ್ ಮಾಡ್ತಾರೆ, ರಾಜ್ಕುಮಾರ್ ಅಂದ್ರೆ ಈ ಕಾವ್ಯ ತಂದೆ ಅಕೌಂಟ್ಗಳನ್ನ ಬ್ಲಾಕ್ ಮಾಡ್ತಾರೆ. ಅಲ್ಲಿ ಇಲ್ಲಿ ATM use ಆಗ್ತಾ ಇರಲ್ಲ. ಅಂದ್ರೆ ಅವ್ರಿಗೆ ದುಡ್ಡಿನ ತೊಂದರೆ ಶುರು ಆಗುತ್ತೆ. ಈಗ ಇವ್ರ ಹತ್ರ ಬರ್ತಾ ಬರ್ತಾ ದುಡ್ಡೆಲ್ಲ ತೀರ್ತಾ ಬರುತ್ತೆ. ಅದಕ್ಕಾಗಿ ಇವರೊಂದು ಐಡಿಯಾ ಮಾಡ್ತಾರೆ. ಯಾವ ತರ ಅಂದ್ರೆ, ಈಗ ಸಂಜೆ ಆಗ್ತಾ ಇದ್ದಂತೆ ಇವರೊಂದು ಟ್ರೈನ್ ಹತ್ತಾರೆ. ಆ ಟ್ರೈನ್ ಯಾವ ತರ ಇರ್ಬೇಕಂದ್ರೆ, ಇಡೀ ರಾತ್ರಿ ಓಡ್ಬೇಕು, ಬೆಳಿಗ್ಗೆ ಹೋಗಿ ನಿಲ್ಬೇಕು ಅಂತ ಟ್ರೈನ್ ಇವ್ರು ಹತ್ತಾರೆ. ಇಡೀ ರಾತ್ರಿನ ಟ್ರೈನ್ ಅಲ್ಲಿ ಕಳೀತಾರೆ. ಈಗ ಮುಕುಲ್ ಸಿಂಗ್ ಇನ್ನೊಂದು ಐಡಿಯಾ ಹುಡುಕ್ತಾನೆ. ಇವ್ರ ಹತ್ರ ದುಡ್ಡು ಕಮ್ಮಿ ಇರೋದ್ರಿಂದ ಇವರು ರಾತ್ರಿ ಹೊತ್ತಲ್ಲಿ ದೇವಸ್ಥಾನ, ದರ್ಗಾ, ಆಮೇಲೆ ಗುರುದ್ವಾರ ಏನಿರುತ್ತೆ ಅಲ್ಲಿ ಹೋಗಿ ರಾತ್ರಿಯನ್ನ ಕಳೆಯೋದಕ್ಕೆ ಇವ್ರು ಶುರು ಮಾಡ್ತಾರೆ. ಆದ್ರೆ ಇನ್ನೂ ಒಂದೇನಂದ್ರೆ, ಇವರು ಒಂದು ದೇವಸ್ಥಾನದಲ್ಲಿ ಒಂದು ರಾತ್ರಿ ಕಳೆದ್ರೆ ನಾಳೆ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಯಾಕೆಂದ್ರೆ ಮತ್ ಮತ್ತೆ ಮತ್ ಮತ್ತೆ ಅದೇ ದೇವಸ್ಥಾನಕ್ಕೆ ಹೋಗಿ ಮಲಗ್ತಾ ಇದ್ರೆ ಅಲ್ಲಿರುವಂತ ಜನರಿಗೆ ಅನುಮಾನ ಬರುತ್ತೆ ಅಂತ. ಈ ತರ ಎಲ್ಲ ಇವರು ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಬರ್ತಾ ಇರ್ತಾರೆ. ಅದೇ ಇನ್ನೊಂದ್ ಕಡೆ ಪೊಲೀಸ್ ಇವ್ರಿಗೆ ಹುಡುಕ್ತಾನೆ ಇರ್ತಾರೆ. ಸ್ನೇಹಿತರಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ, ಇವ್ರು ಕೊನೆ ಸಲ ATM ಅನ್ನ ಬಿಹಾರದ ಪಟ್ನಾದಲ್ಲಿ ಯೂಸ್ ಮಾಡ್ತಾರೆ. ಈ ಬಿಹಾರದ ಪಟ್ನಾನ ನಿಮ್ಗೆ ಮೊದಲೇ ಹೇಳಿದಂತೆ ನೇಪಾಳ ಬಾರ್ಡರ್ಗೆ ತುಂಬಾ ಹತ್ರದಲ್ಲಿರುತ್ತೆ. ಇಲ್ಲಿ ಪೊಲೀಸರು ಏನ್ ಅನ್ಕೋತಾರೆ, ಇವ್ರು ಕೊನೆ ಬಾರಿ ATM ಅನ್ನ ಪಟ್ನಾದಲ್ಲಿ ಯೂಸ್ ಮಾಡಿದ್ದಾರೆ, ಹಾಗಾದ್ರೆ ಇವರು ದುಡ್ಡನ್ನ ಅಲ್ಲಿ ಡ್ರಾ ಮಾಡಿ ನೇಪಾಳಕ್ಕೆ ಅಂದ್ರೆ ಇಂಡಿಯಾ ಬಾರ್ಡರ್ನ ಕ್ರಾಸ್ ಮಾಡಿ ನೇಪಾಳಕ್ಕೆ ಹೊರಟೋಗಿರ್ಬೋದು ಅಂತ. ಇಷ್ಟಿಗೆ ಪೊಲೀಸರು ಇವರನ್ನ ಹುಡ್ಕೋದು ಸ್ವಲ್ಪ ಲೂಸ್ ಮಾಡ್ಬಿಟ್ಬಿಟ್ಟಿರ್ತಾರೆ. ಇನ್ನೊಂದ್ ಕಡೆ ಪೊಲೀಸರು ಇವರನ್ನ ಹುಡುಕಿ ಕೊಟ್ರೆ ಬಹುಮಾನ ಬೇರೆ ಅನೌನ್ಸ್ ಮಾಡಿರ್ತಾರೆ. ಆದ್ರೆ ಏನೇ ಮಾಡಿದ್ರು ಕೂಡ ಇವ್ರು ಪೊಲೀಸರ ಕೈಗೆ ಬರ್ತಾ ಇರಲ್ಲ. ಸ್ನೇಹಿತರೆ, ಸ್ವಲ್ಪ ಇಲ್ಲಿ ಜ್ಞಾಪಿಸ್ಕೊಳ್ಳಿ, ಈ ಕಥೆ ಶುರು ಮಾಡೋದಕ್ಕೆ ಮೊದಲು ನಾನು ನಿಮ್ಗೆ ಒಂದು ಟಾಪಿಕ್ ಕೊಟ್ಟಿದ್ದೆ. ಹರಿದ್ವಾರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಬೆಡ್ ಮೇಲೆ ಒಂದು ಹುಡುಗ ಒಂದು ಹುಡುಗಿ ಬಂದು ಕೂತಿದ್ರು ಅಂತ. ಇವರು ತಮ್ಮ ಹತ್ರ ದುಡ್ಡು ಯಾವಾಗ ಖಾಲಿ ಆಗ್ತಾ ಬರುತ್ತೆ, ಈಗ ಇವರು ಸರ್ಕಾರಿ ಆಸ್ಪತ್ರೆಗಳನ್ನ ಹಿಡ್ಕೋತಾರೆ. ರಾತ್ರಿ ಹೊತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಕೈಯಲ್ಲಿ ಒಂದು ಬಾಟ್ಲು ನೀರು ಇಟ್ಕೊಂಡು ಹೋಗಿರ್ತಾರೆ, ಅಲ್ಲಿ ರಾತ್ರಿಗಳನ್ನ ಕಳೀತಾ ಇರ್ತಾರೆ. ಇದೇ ತರ ಇವರು ಸುಮಾರು ದಿನ ಕಳೀತಾರೆ. ಮನೆಯಿಂದ ಓಡಿ 77 ದಿನ ಆಗಿರುತ್ತೆ. 77ನೇ ದಿನ ಹರಿದ್ವಾರದ ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಅಲ್ಲಿ ಓಡಾಡ್ತಾ ಇದ್ದಂತ ಜನರಿಗೆ ಇವರನ್ನ ನೋಡಿ ಸ್ವಲ್ಪ ಅನುಮಾನ ಬರುತ್ತೆ. ಮೊದಲು ಹುಡುಗನ ಹೆಸರು ಕೇಳ್ತಾರೆ, ಆ ಹುಡುಗನಿಗೆ ಅನುಮಾನ ಬರುತ್ತೆ. ಅವನು ಬೇರೆ ಯಾವ್ದೋ ಹೆಸರಲ್ಲಿ ಅಲ್ಲಿಂದ ಓಡುತ್ತಾನೆ. ಆದ್ರೆ ಹುಡುಗಿ ತನ್ನ ಹೆಸರು ಕಾವ್ಯ ಅಂತ ಹೇಳ್ಬಿಡ್ತಾಳೆ. ಆ ಗುಂಪು ಪೊಲೀಸರಿಗೆ ಇವರನ್ನ ಹಿಡಿದು ಒಪ್ಪಿಸ್ಬಿಡ್ತಾರೆ. ಈಗ ಭಾಗಲ್ಪುರದ ಪೊಲೀಸರು ಬಂದು ಈ ಕಾವ್ಯಗಳನ್ನ ಭಾಗಲ್ಪುರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ 2 ದಿನ ವಿಚಾರಣೆ ನಡೀತಾ ಇರುತ್ತೆ. ರಾತ್ರಿ ಹೊತ್ತಲ್ಲಿ ಬಂದು ಮುಕುಲ್ ಸಿಂಗ್ ತನ್ನನ್ನ ತಾನು ಸರೆಂಡರ್ ಮಾಡ್ತಾನೆ. ಸ್ನೇಹಿತರೆ, ಈಗ ಈ ಸರೆಂಡರ್ ಆದ್ಮೇಲೆ ಈ ಕತೆ ಇಷ್ಟಕ್ಕೆ ಮುಗಿಯಲ್ಲ. ಈಗ ಒಂದ್ ಕಡೆ ಈ ಹುಡುಗಿ ಕಾವ್ಯಗೆ ವಿಚಾರಣೆ ಮಾಡ್ತಾ ಇರ್ತಾರೆ, ಇನ್ನೊಂದ್ ಕಡೆ ಈ ಮುಕುಲ್ ಸಿಂಗ್ಗೆ ವಿಚಾರಣೆ ಮಾಡ್ತಾ ಇರ್ತಾರೆ.
ಈಗ ಈ ಮುಕುಲ್ ಸಿಂಗ್ ವಿಚಾರಣೆ ಮಾಡೋದಕ್ಕೆ ಅಂತ ಅವನ ಶರ್ಟ್ ಬಿಚ್ಚಿಸ್ತಾರೆ. ಶರ್ಟ್ ಬಿಚ್ಚಿದಾಗ ಅವನ ಎದೆ ಮೇಲೆ ಒಂದು ಟ್ಯಾಟೋ ಇರುತ್ತೆ. ಆ ಟ್ಯಾಟೋ ಯಾವ ತರ ಇರುತ್ತೆ ಅಂದ್ರೆ ಐದು ತಲೆ ಬುಡಗಳಿರೋ ತರ ಒಂದು ಟ್ಯಾಟೋ ಇರುತ್ತೆ. ನಿಮ್ಗೆ ಚಿತ್ರದಲ್ಲಿ ಕಾಣ್ತಾ ಇರ್ಬೋದು. ಈ ಐದು ತಲೆ ಬುಡಗಳ ಹಿಂದೆ ಒಂದು ಕಥೆ ಇದೆ ಸ್ನೇಹಿತರೆ. ಇದೇನಂದ್ರೆ 2023ರಲ್ಲಿ ಈ ಕಾವ್ಯ ತಾಯಿ ತೀರ್ಕೋತಾರೆ. ಇದಾದ ನಂತರ ಈ ಮುಕುಲ್ ಸಿಂಗ್ ಕಾವ್ಯ ಹಿಂದೆ ಬಿದ್ದಿರ್ತಾನೆ. ಅವನ ಕಾಟ ತಾಳಲಾರ್ದೆ ಈ ರಾಜ್ಕುಮಾರ್ ಅವರು ತಮ್ಮ ಮಗಳನ್ನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಆಗ ಪೊಲೀಸರು ಬಂದು ಈ ಮುಕುಲ್ ಸಿಂಗ್ ಅನ್ನ ಅರೆಸ್ಟ್ ಮಾಡಿ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಬ್ರು ಲೇಡೀಸ್ ಪೊಲೀಸ್ ಇರ್ತಾರೆ. ಅವರು ಈ ಮುಕುಲ್ ಸಿಂಗ್ ತುಂಬಾ ಟಾರ್ಚರ್ ಕೊಟ್ಬಿಡ್ತಾರೆ. ಒಂದ್ ತಿಂಗಳ ನಂತರ ಈ ಮುಕುಲ್ ಸಿಂಗ್ ಜೈಲಿಂದ ರಿಲೀಸ್ ಆಗಿ ಆಚೆ ಬರ್ತಾನೆ. ಈ ಆಚೆ ಬಂದಾಗ ಇವನ ಮನಸ್ಸಲ್ಲಿ ತುಂಬಾ ದ್ವೇಷ ತುಂಬಿರುತ್ತೆ. ಇವನು ಐದು ಜನರನ್ನ ಟಾರ್ಗೆಟ್ ಮಾಡಿರ್ತಾನೆ. ಐದು ಜನರ ತಲೆಬುಡಗಳನ್ನ ತೆಗಿತೀನಿ ಅಂತ ಒಂದು ಮನಸ್ಸಲ್ಲಿ ಶಪಥ ಮಾಡಿರ್ತಾನೆ. ಒಂದನೇದು ಈ ಕಾವ್ಯ ತಂದೆ ರಾಜ್ಕುಮಾರ್. ಈ ರಾಜ್ಕುಮಾರ್ ಕಡೆಯಿಂದ ನನಗೆ ಈ ಪರಿಸ್ಥಿತಿ ಬಂತು, ಮೊದಲ ಕೊಲೆ ನಾನು ರಾಜ್ಕುಮಾರ್ಗೆ ಮಾಡ್ತೀನಿ ಅಂತ ಒಂದು ಪ್ರತಿಜ್ಞೆ ಮಾಡಿರ್ತಾನೆ. ಈ ಎರಡನೇ ತಲೆ ಈ ರಾಜ್ಕುಮಾರ್ ಅವರ ಜೊತೆಲಿ ಒಬ್ಬ ಕೆಲಸ ಮಾಡ್ತಾ ಇರ್ತಾನೆ ಅವ್ರ ಆಫೀಸಲ್ಲಿ ಅವನು. ಈ ಮೂರನೇ ತಲೆ ಈ ರಾಜ್ಕುಮಾರ್ ಅವರ ಮನೆ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಈ ಮುಕುಲ್ ಸಿಂಗ್ ಈ ರಾಜ್ಕುಮಾರ್ ಅವರ ಮನೆ ಹತ್ರ ಬಂದ್ರೆ ಹೋದ್ರೆ ತುಂಬಾ ತೊಂದರೆ ಕೊಡ್ತಾ ಇರ್ತಾನೆ. ಅದಕ್ಕಾಗಿ ಮೂರನೇ ತಲೆ ಅವನು ಅಂತ ಗುರುತು ಮಾಡಿರ್ತಾನೆ. ನಾಲ್ಕನೇ ತಲೆ ಯಾರು ಅಂದ್ರೆ ಈ ರಾಜ್ಕುಮಾರ್ ಅವರು ಕಂಪ್ಲೇಂಟ್ ಕೊಟ್ಟಾಗ ಈ ಪೊಲೀಸರು ಈ ಮುಕುಲ್ ಸಿಂಗ್ ಅನ್ನ ಹಿಡ್ಕೊಂಡು ಹೋಗಿರ್ತಾರೆ. ಆಗ ಅಲ್ಲಿ ಒಬ್ರು ಲೇಡಿ ಪೊಲೀಸ್ ಇರ್ತಾರೆ. ಅವರು ಈ ಮುಕುಲ್ ಸಿಂಗ್ ತುಂಬಾ ಟಾರ್ಚರ್ ಮಾಡಿರ್ತಾರೆ. ಅದಕ್ಕಾಗಿ ಈ ನಾಲ್ಕನೇ ತಲೆ ಆ ಲೇಡಿ ಪೊಲೀಸ್ ಅಂತ ಒಂದು ಅಂದಾಜಿಟ್ಟಿರ್ತಾನೆ, ಅಂದ್ರೆ ಒಂದು ಶಪಥ ಮಾಡಿರ್ತಾನೆ. ಸ್ನೇಹಿತರೆ, ಈ ಐದನೇ ತಲೆ ಯಾರ್ದು ಅಂತ ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ಬಿಡ್ತೀರಾ. ಈ ಐದನೇ ತಲೆ ಯಾರ್ದು ಅಂದ್ರೆ ಇವನು ಪ್ರೀತಿಸ್ತಾ ಇದ್ದಂತ ಹುಡುಗಿ ಕಾಯೋದು. ಯಾಕೆಂದ್ರೆ ಈ ಕಾವ್ಯ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನಂಗೆ ಪೊಲೀಸ್ ಹಿಡ್ಕೊಂಡ್ರು, ಅವಳಿಂದ ಇಷ್ಟ ಎಲ್ಲ ಆಯ್ತು ಅಂತ. ಈಗ ಮುಕುಲ್ ಸಿಂಗ್ ಸರಿಯಾದ ಒಂದು ಟೈಮ್ಗಾಗಿ ಈ ಐದು ಜನರ ಕೊಲೆ ಮಾಡೋದಕ್ಕೆ ಅಂತ ಹೊಂಚಾಗ್ತಾ ಇರ್ತಾನೆ. ಇಷ್ಟರಲ್ಲಿ ಕಾವ್ಯ ತನ್ನ ಚಿಕ್ಕಪ್ಪನ ಮನೆಯಿಂದ ಎಕ್ಸಾಮ್ ಬರೆಯೋದಕ್ಕೆ ಅಂತ ಊರಿಗೆ ಬರ್ತಾಳೆ. ಈಗ ಬಂದಂತಳು ಒಂದೆರಡು ಮೂರು ದಿನ ಬಿಟ್ಟು ಮುಕುಲ್ ಸಿಂಗ್ಗೆ ಫೋನ್ ಮಾಡ್ತಾಳೆ. ನಾನು ನಿಂಗೆ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ, ಆದ್ರೆ ನನ್ನ ತಂದೆ ಫೋರ್ಸ್ ಮಾಡಿದ್ರು ಕಂಪ್ಲೇಂಟ್ ಕೊಡು ಅಂತ, ಅದಕ್ಕಾಗಿ ನಾನು ಕಂಪ್ಲೇಂಟ್ ಕೊಟ್ಟೆ, ನಾನು ನಿಂಗೆ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ ಮಾತು ಹೇಳ್ತಾಳೆ. ಈ ಮಾತುಗಳನ್ನ ಕೇಳಿ ಮುಕುಲ್ ಸಿಂಗ್ಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಇವಳು ನಿಜವಾಗ್ಲೂ ನನಗೆ ಪ್ರೀತಿ ಮಾಡ್ತಾ ಇದ್ದಾಳೆ, ಆದ್ರೆ ನಾನು ಇವ್ರಿಗೆ ಸಾಯಿಸ್ಬೇಕು ಅಂತ ಹುಂಚಾಗ್ತಾ ಇದೆ. ಸರಿ, ಈ ಐದು ತಲೆ ಬುಡನೆ ಇವಳೊಬ್ಳು ತಲೆ ಬುಡನೆ ಕ್ಯಾನ್ಸಲ್ ಮಾಡೋಣ, ಇನ್ನು ಬಾಕಿ ಉಳಿದಂತ ನಾಲ್ಕು ಆ ತಲೆ ಬುಡ ಏನಿದೆ ಅವರ ಮೇಲೆ ಸೇರ್ ತೀರಿಸ್ಕೊಳ್ಳಬೇಕು ಅಂತ ಒಂದು ಟೈಮ್ಗಾಗಿ ಕಾಯ್ತಾ ಇರ್ತಾನೆ. ನಾನ್ ಮೊದ್ಲೇ ಹೇಳಿದಂತೆ ಈ ಕಾವ್ಯ ಮತ್ತೆ ಮುಕುಲ್ ಸಿಂಗ್ ಒಂದಿನ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ.